ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಏನಕ್ಕೆ ಇವತ್ತು ನಾನು ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೊತಿದ್ದೀರಾ? ನಿಮ್ಮ ಎಲ್ಲರೂ ರಿಕ್ವೆಸ್ಟ್ ಆಡ್ದು ವಿಡಿಯೋ ಬಂತು, ಎಲ್ಲರೂ ಕೇಳ್ತಿದ್ರಿ, ನನ್ನ ಮಗಳಿಗೆ, ನಿಮ್ಮ ಮಗಳಿಗೆ ಮುಖದಲ್ಲಿ Pimples ಇತ್ತು, ಎಲ್ಲ ತುಂಬ ಚೆನ್ನಾಗಾಗಿದೆ ಸ್ಕಿನ್ನು, ತುಂಬ ಚೆಂದ ಇದ್ದಾಳೆ ಅಂತ. ನೋಡ್ದಾಗಿದ್ದವರು ಕೇಳ್ತೀರಾ ಚೆನ್ನಾಗಿದೆ ಇದ್ದಾಳೆ, ಚೆನ್ನಾಗಾಗಿದ್ದಾಳೆ ಅಂತ. ಆದರೆ ನೋಡಿದವರು ಕೇಳ್ತೀರಾ. ಹಾಗೆ ಅವಳು ಸ್ಕಿನ್ನಿಗಂತ ಏನು ಅವಳು ಕ್ರೀಮ್ ಅಂತ ಯಾವುದು ಯಾವ ಕ್ರೀಮು ಹಚ್ಚೋದಿಲ್ಲ. ಆದರೆ ನಾವೊಂದು ಹೋಮ್ ರೆಮಿಡಿ ಮಾಡಿದ್ವಿ. ಟೀನೇಜ್ ಮಕ್ಕಳಿಗೆ ಮೊಡವೆ ಆಗೋದು ಸಹಜ, Pimples ಏಳೋದು ಸಹಜ ಅಲ್ವಾ ಇವಾಗಿನ ಮಕ್ಕಳಿಗೆ. ಅದು ಏನು ಫುಡ್ ಮೇಲೂ ಬರುತ್ತೆ, ಹಾಗೆ ಕೆಲವೊಂದೊಂದು ವಾತಾವರಣದ ಮೇಲೂ ಬರುತ್ತೆ, ಡಸ್ಟಿಂದನೂ ಬರುತ್ತೆ, ಹಾಗೆ ಡ್ಯಾಂಡ್ರಫಿಂದನೂ ಬರುತ್ತೆ, ಹಾಗೆ ಕೆಲವು ಆಯಿಲು ಜಾಸ್ತಿ ಉಪಯೋಗಿಸೋದ್ರಿಂದನೂ ಬರುತ್ತೆ. ಒಂದೇ ಕಾರಣ ಅಂತ ಹೇಳೋಕೆ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಟೀನೇಜ್ ಮಕ್ಕಳಿಗೆ ಆಗೋದು ಸಹಜನೇ. ಟೀನೇಜ್ ಅಂದರೆ ಒಂದು ಹದಿನಾಲ್ಕು ಹದಿಮೂರು ವರ್ಷದ ಮಕ್ಕಳಿಂದ ಶುರುವಾಗ್ಬಿಡುತ್ತೆ ಇವಾಗಂತೂ. ಹಾಗೆ ಒಂದು ನಲವತ್ತೈದು ವರ್ಷದ ತನಕನೂ ಇರುತ್ತೆ. ಇದು ಎಲ್ಲರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು. ನೀವು ಡಾಕ್ಟ್ರ್ ಹತ್ರ ಹೋಗ್ತೀರಾ, ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಮೆಡಿಷನ್ನು ಕೊಡ್ತಾರೆ, ಅದರಲ್ಲಿ ಏನು ಪ್ರಯೋಜನ ಆಗಲ್ಲ. ಅಕಸ್ಮಾತ್ ಕಡಿಮೆ ಆದರೂ ಕೂಡ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಹಾಗಾಗಿ ನಾ ಏನು ಮಾಡಿದ್ದೀರಾ, ನಿಮ್ಮ ಮಗಳಿಗೆ ಏನು ಸ್ಕಿನ್ನಿಗೆ ಏನು ಹಚ್ತೀರಾ, ಅಷ್ಟು ಚೆನ್ನಾಗಿದ್ದಾಳೆ ಅವಳು. ನಿಜವಾಗ್ಲೂ ಯಾವುದೇ ಯಾವುದೇ ಕ್ರೀಮನ್ನು ಎಲ್ಲಿ ಏನೂ ಹಚ್ಚೋದಿಲ್ಲ. ಎಲ್ಲರೂ ಹೊರಗಡೆ ಹೋಗಬೇಕಂದ್ರೆ ಲಿಪ್ಸ್ಟಿಕ್ ಒಂದು ಹಚ್ತಾಳೆ ಬಿಟ್ಟರೆ ಇನ್ನೇನು ಹಚ್ಚೋದಿಲ್ಲ. ಹಾಗೆ ಅವಳಿಗೆ ಅದೇ ನಾವು ಇದೊಂದು ಹೋಮ್ ರೆಮಿಡಿ ಒಂದು ಮಾಡಿದ್ದು ಹೌದು, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ ಪಿಂಪಲ್ಸಿಗೆ, Pimples ಇದ್ದಿದ್ದು ಹೌದು, ಅವಳಿಗೆ Pimples ಆಗೋದು ಸಹಜನೇ ಅಲ್ವ, ಹಾಗೆ ಆಗಿತ್ತು. ಅದಕ್ಕೊಂದು ಮಾತ್ರ ಮಾಡಿದ್ವಿ ಹೋಮ್ ರೆಮಿಡಿನ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ ಅಂತ ಶೇರ್ ಮಾಡ್ತಿದ್ದೀನಿ. ಯಾಕೆಂದರೆ ನಾನು ಸುಳ್ಳೆ ಪಳ್ಳೆ ಶೇರ್ ಮಾಡೋದಿಲ್ಲ. ಯೂಸ್ ನಾವು ಯೂಸ್ ಏನು ಮಾಡಿರ್ತೀವಿ, ನಾವು ಏನು ಅನ್ಭವಿಸಿರ್ತೀವಿ ಅದ್ರ ಬಗ್ಗೆ ಮಾತ್ರ ಶೇರ್ ಮಾಡ್ಲಿಕ್ಕೆ ಸಾಧ್ಯ, ನಿಮ್ಗೆ ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ಬನ್ನಿ ಇವಾಗ ನಾನು ಅಂದರೆ ನಾನು ಏನು ಹೇಳ್ತೀನಲ್ಲ, ಹೇಗೆ ಹೇಳ್ತೀನಲ್ಲ ಹಾಗೆ ನೀವು ಫಾಲೋ ಮಾಡಿದರೆ ಮಾತ್ರ ಇದು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಕೊಡುತ್ತೆ, ಅದು ಮಾತ್ರ ಹೇಳಬಲ್ಲೆ. ಬನ್ನಿ ಮಾಡೋಣ. ಅವಳು ಅದನ್ನು ಒಂದು ಬಿಟ್ಟರೆ ಇನ್ನೇನು ಯಾವ ಕ್ರೀಮು ಹಚ್ಚಲ್ಲ, ಏನೂ ಇಲ್ಲ, ಯಾವ ಪೌಡ್ರು ಕ್ರೀಮು ಏನೂ ಹಚ್ಚೋದಿಲ್ಲ. ಅದೊಂದೇ ಮಾಡಿದ್ದು ಹೋಮ್ ರೆಮಿಡಿ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ. ಪೂಜೆ ಆಗಿದೆ, ಪೂಜೆ ಮಾಡಿ ದೇವ್ರ ಪೂಜೆ ಮಾಡಿ ಇವಾಗ ಟಿಫನ್ ಆಯಿತು. ಕಾಣಿಸ್ತಿದೆ ಟೈಮು, ಟೈಮ್ ಕಾಣಿಸ್ತಿದೆ ಅಲ್ವಾ? ನೋಡಿ ಟೈಮ್ ಕಾಣಿಸ್ತಾ ಇದೆ. ಇವಾಗ ನಾವು ಬನ್ನಿ, ಇವತ್ತು ನಾವೊಂದು ಬನ್ನಿ ಇವಾಗ ಮಾಡೋಣ ಹೋಮ್ ರೆಮಿಡಿ ಅಂತ ಹೇಳಿದೆ ಅಲ್ಲ ನಾನು. ಬನ್ನಿ ಇವಾಗ ನಾನೇನು ತೊಗೊಂಡಿದ್ದೀನಿ ಹೇಳಿ, ಅಕ್ಕಿ ತೊಗೊಂಡಿದ್ದೀನಿ, ರೈಸ್. ಇದು ಯಾವ ಅಕ್ಕಿ ಅನ್ನೋದು ತುಂಬ ಇಂಪಾರ್ಟೆಂಟು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನೋಡಿ ಇದು ಮತ್ತು ಸೊಸೊಟ್ಟಿ ಅಕ್ಕಿ ಅಂತ ಸಿಗುತ್ತಲ್ಲ, ಸೊಸೊಟ್ಟಿ ಅಕ್ಕಿ, ರೇಷನ್ ಅಕ್ಕಿ, ಕಾರ್ಡ್ ಅಕ್ಕಿ ಅಂತ, ಅದನ್ನು ಖಂಡಿತವಾಗ್ಲೂ ತೊಗೋಬೇಡಿ. ಅದಂತೂ ನಿಜವಾಗ್ಲೂ ಒಳ್ಳೆಯದಲ್ಲ ಸ್ಕಿನ್ನಿಗೆ, ಅದು ಬೇಡ. ಸ್ಕಿನ್ನಿಗೆ ಅದು ಅಲರ್ಜಿ ಆಗಿಬಿಡುತ್ತೆ ಕೆಲವ್ರ ಸ್ಕಿನ್ನಿಗೆ, ಕೆಲವ್ರಂತಲ್ಲ, ಅದು ಬೇಡವೇ ಬೇಡ. ಅದರಿಂದ ಯಾವ ರಿಸಲ್ಟು ಬರೋದಿಲ್ಲ. ನಾನು ಹೇಳಿದ ಮಾತ್ರ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇದು ಮ ಗದ್ದೆ ಅಕ್ಕಿ ಅಂತ ಸಿಗುತ್ತಲ್ಲ, ಗದ್ದೆ ಅಕ್ಕಿ, ಜಡ್ಡಕ್ಕಿ ಅಂತ ಸಿಗುತ್ತೆ. ಪಾಲಿಶ್ ಇಲ್ಲದೆ ಇರೋದು, ಪಾಲಿಶ್ ಹಾಕಿರೋದು ಅಕ್ಕಿ ಅಲ್ಲ, ಪಾಲಿಶ್ ಇಲ್ಲದೆ ಇರತಕ್ಕ ಅಕ್ಕಿ, ಫ್ರೆಶ್ ಅಕ್ಕಿ ಬೇಕು. ತೊಗೊಂಡ್ಬಿಟ್ಟು ಇವಾಗ ಇದು ನೀವು ಒಂದು ಕೆ ಜಿ ತೊಗೊಂಡ್ರೆ, ಒಂದು ಕಾಲು ಕೆ ಜಿ ನೂರು ಗ್ರಾಮ್ ತೊಗೊಂಡ್ರು ತಿಂಗಳೆಲ್ಲ ಬರುತ್ತೆ. ಹಾಗೆ ತೊಗೊಬಂದು ಇದನ್ನು ಏನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬನ್ನಿ ನಾವಿವಾಗ ಮಾಡೋಣ. ಇದನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಹೇಳ್ತೀನಿ. ನಾನು ನನ್ನ ಮಗಳಿಗೆ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. Pimples ಗೆ ತುಂಬ ಹೇಳಿ ಮಾಡಿಸಿದ ಔಷಧಿ ಇದು, ಹೋಮ್ ರೆಮಿಡಿದು. ಆದರೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಇದನ್ನೆಲ್ಲ ರೆಡಿ ಆದಮೇಲೆ ಫೇಸ್ನ ತೊಳ್ಕೊಬೇಕು, ವಾಶ್ ಮಾಡ್ಕೋಬೇಕು. ತಣ್ಣೀರಲ್ಲಿ ವಾಶ್ ಮಾಡಿಕೊಂಡು ಒಣಸ್ಕೊಂಡು ಆಮೇಲೆ ಇದನ್ನು ಅಪ್ಲೈ ಮಾಡಬೇಕು. ಮಾಡಾದಮೇಲೆ ಹೇಳ್ತೀನಿ ನೋಡಿ. ಇವಾಗ ಅಕ್ಕಿನ ತೊಗೊಂಡೆ ನಾನು. ನಾನೊಂದು ಐದು ಆರು ಸ್ಪೂನ್ ಅಕ್ಕಿ ಅಷ್ಟೇ ತೊಗೊಂಡಿದ್ದೀನಿ, ಐದು ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ತೊಗೊಂಡು ಎರಡು ಸಲ ತೊಳೆದು ನೆನೆಸಿಟ್ಕೋಬೇಕು. ಹತ್ತು ನಿಮಿಷ ನೆನೆಸ್ಬೇಕು. ನೆನೆಸ್ಬಿಟ್ಟು ಕ್ಲೀನಾಗಿ ನೆನೆಸ್ಬೇಕು. ನೆನೆಸಿ ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ನೆನೆಸ್ಬೇಕು. ನೆನೆಸಿ ಆ ಹತ್ತು ನಿಮಿಷ ನೆಂದ ಹತ್ತು ನಿಮಿಷ ಸಾಕು. ಹತ್ತು ನಿಮಿಷ ನೆಂದರೆ ಅದು ಇವಾಗ ನೆಂದಾಗಿದೆ. ಆಮೇಲೆ ಹತ್ತು ನಿಮಿಷ ನೆಂದಿದೆ, ಹಾಗೆ ತೊಳೆದು ಆಗಿದೆ. ಇವಾಗ ನಾವು ಅದಕ್ಕೆ ಅಂದರೆ ತೊಳೆದ ಮೇಲೆ ಹತ್ತು ನಿಮಿಷ ನೆನೆಸ್ಬೇಕು, ಫಸ್ಟೇ ಅಲ್ಲ. ತೊಳೆದ ಮೇಲೆ ಎರಡು ಸಲ ತೊಳೆದು ಹತ್ತು ನಿಮಿಷ ನೆನೆಸಿಟ್ಟು ಸೋಕ್ ಸೋಕಿಂಗ್ ಅಂತೀವಲ್ಲ, ಟೂ ಮಿನಿಟ್ ಸೋಕಿಂಗು, ಹತ್ತು ನಿಮಿಷ ಅಥವಾ ten minute ten minute soaking ಮಾಡಬೇಕು. ಇದೇ ಬೌಲಲ್ಲಿ ನಾನು ಮುಕ್ಕಾಲು ಬೌಲ್ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದರಲ್ಲಿ ನಾಲ್ಕು ಬೌಲ್ ನೀರು ತೊಗೊಂಡಿದ್ದೀನಿ. ಹಾಗೆ ಮುಕ್ಕಾಲು ಬೌಲು ಅಲ್ಲ, ಅರ್ಧ ಬೌಲ್ ಅಕ್ಕಿ ತೊಗೊಂಡಿದ್ದೀನಿ ಅದರಲ್ಲಿ, ಆ ಚಿಕ್ಕ ಬೌಲಲ್ಲಿ. ಹಾಗೆ ನಾಲ್ಕು ಬೌಲ್ ನೀರು ತೊಗೊಂಡಿದ್ದೀನಿ, ನಾಲ್ಕು ನಾಲ್ಕೂವರೆ ಬೌಲ್ ನೀರು ತೊಗೊಂಡಿದ್ದೀನಿ. ಇವಾಗ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಬಿಡೋಣ. ನಾವು ಬೇಯಿಸ್ಕೊಂಬಿಡಬೇಕು, ಸಿಮ್ಮಲ್ಲಿಡಬೇಕು. ಅಷ್ಟೊತ್ತಿಗೆ ಅದು ಬೇಯ್ತಾ ಇರ್ಬೇಕಾದ್ರೆ ನಾವು ಇಲ್ಲಿ ಒಂದು ಅಲೋವೆರಾ ತೊಗೊಂಬರೋಣ. ಇದು ತುಂಬ ಒಳ್ಳೆಯದು, ಫ್ರೆಶ್ ಅಲೋವೆರಾ, ಇದು ನ್ಯಾಚುರಲ್ಲು. ಇದಿಲ್ಲ ಅಂದರೆ ನಿಮಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಮಾರ್ಕೆಟಲ್ಲಿ ಎಲ್ಲ ಕಡೆ ಬಂದಿದೆ ಇವಾಗ. ಬಂದಿಲ್ಲ ಅಂದರೆ ಆನ್ಲೈನಲ್ಲಿ ತರಿಸ್ಕೋಬೋದು ಅಲೋವೆರಾ ಜೆಲ್ ಅಂತ. ಇದನ್ನು ನಾವೀಗ ತೊಗೊಬಂದು ಆ ಕಡೆ ಈ ಕಡೆ ಎಲ್ಲ ಮುಳ್ಳು ತಕ್ಕೊಂಡು ಮಧ್ಯದ ಪಲ್ಪ್ ತಕ್ಕೋಬೇಕು. ಹಾಗಂತ ಇದರಲ್ಲಿ ಗ್ರೀನ್ ಬರುತ್ತೆ, ಅದು ಯಾವುದೇ ಕಾರಣಕ್ಕೂ ಹಾಕಬೇಡಿ. ಕೆಲವ್ರ ಸ್ಕಿನ್ನಿಗೆ ಆಗಲ್ಲ ಅದು, ಕೆಲವ್ರ ಸ್ಕಿನ್ನಿಗೆ ಓಕೆ, ಕೆಲವರ ಸ್ಕಿನ್ನಿಗೆ ಅದು ಗ್ರೀನ್ ಬರುತ್ತಲ್ಲ ಅದು ಜೆಲ್ಲು, ಅದಾಗಲ್ಲ, ಇದ್ರೊಳಗಡೆ ಇರೋಂಥ ಗ್ರೀನು. ಇದು ನಾವು ಗ್ಲಾಸ್ ಟೈಪು ನೋಡಿ ಈ ಥರ ಬರುತ್ತಲ್ಲ, ಗ್ಲಾಸ್ ಟೈಪು ಒಳಗಡೆ ಇರೋ ಪಲ್ಪು, ಅದು ಓಕೆ, ಅದನ್ನು ತಗೊಳ್ಳಿ. ಅಂದರೆ ತೊಳೆದ್ರೆ ಸೇಮ್ ಇದೇ ಥರ ಬಂದುಬಿಡುತ್ತೆ. ಇವಾಗ ಅನ್ನ ಬೆಂದಿದೆ ನೋಡಿ, ಅಕ್ಕಿ ಬೆಂದಿದೆ, ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಮುಕ್ಕಾಲು ಪರ್ಸೆಂಟ್ ಬೆಂದರೂ ಸಾಕು, ಅಥವಾ ಫುಲ್ ಬೆಂದರೂ ಏನು ತೊಂದರೆ ಇಲ್ಲ. ಇವಾಗ ಇದನ್ನು ಚೆನ್ನಾಗಿ ಬೆಂದು ಬೆಂದಿದೆ. ಬೆಂದು ಇದನ್ನು ನಮಗೆ ಏನು ಬೇಕಿದೆ, ರಸ ಬೇಕು ಇದ್ರದ್ದು, ಗಂಜಿ ಅಂತೀವಲ್ಲ, ಈ ಗಂಜಿ ಬೇಕು ನಮಗೆ, ಅನ್ನ ಬೇಡ, ನಮಗೆ ಈ ಗಂಜಿ ಬೇಕು. ಈ ಗಂಜಿ ನಾನು ನೀಟಾಗಿ ಬಸ್ಕೊಂಡು ನಾವೊಂದು ಸೋಸೋದ್ರಲ್ಲಿ ಸೋಸ್ಕೊಂಬಿಡೋಣ. ನಾನು ಇದಕ್ಕೋಸ್ಕರನೇ ನನ್ನ ಚಿನ್ನ ಮಗಳಿಗೆ, ನನ್ನ ಮಗಳಿಗೆ ಇದಕ್ಕೋಸ್ಕರನೇ ತೊಗೊಂಡಿರೋದು ಇದನ್ನು, ಇದನ್ನು ಮಾಡೋಕ್ಕೋಸ್ಕರನೇ. ಇವಾಗ ಅದ್ರ ನೀಟಾಗಿ ಸ್ಮ್ಯಾಶರಲ್ಲಿ ಒತ್ತಿದರೆ ಸ್ವಲ್ಪ ಎಲ್ಲ ಉಳಿದಿದ್ದೆಲ್ಲ ಬರುತ್ತೆ. ಸ್ಮ್ಯಾಶರಲ್ಲಿ ತಗೊ ಸ್ಮ್ಯಾಶ್ ಮಾಡೋದಿರುತ್ತಲ್ಲ, ಸ್ಮ್ಯಾಶ್ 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 ಮಾಡೋದ್ರಲ್ಲಿ ತಗೊಂಡು ನಗ್ತಾಯಿದ್ದೀನಿ, ಆಟಾಡ್ತಾಯಿದ್ದೀನಿ. ಅಂದರೆ ತಪ್ಪಾಗ್ಬಿಟ್ರೆ ನಾನು ಹಾಗೆ ಮಾಡೋದು, ಸರಿ ಮಾಡಬೇಕಲ್ಲ ಅಂತ. ಇವಾಗೆಲ್ಲ ಸೋಸಾಯಿತು, ಸೋಸ್ಕೊಂಡಾಯಿತು. ಈ ಸೋಸ್ಕೊಂಡಾಗಿದ್ದ ಅನ್ನನ ಇದೇನು ತುಂಬ ಬೆಂದಿರುತ್ತೆ, ಸ್ವಲ್ಪನೇ ಇರುತ್ತೆ. ಇದರೊಟ್ಟಿಗೆ ದೋಸೆಗೆ ಇಡ್ಲಿಗೆಲ್ಲ ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಹಾಗೆ ಮುಸ್ರೆಗೆ ಹಾಕ್ಬೋದು ದನಗೆ. ಇವಾಗ ನೋಡಿ ಇಷ್ಟು ಸಿಕ್ಕಿದೆ ನಮಗೆ. ಇದು ಒಂದು ಎರಡು ಜನಕ್ಕೆ ನಾಲ್ಕು ದಿನ ಬರುತ್ತೆ, ಮೂರು ದಿನ ಬರುತ್ತೆ. ಮೂರು ದಿನಕ್ಕಿಂತ ಜಾಸ್ತಿ ಇಡಬೇಡಿ ಫ್ರಿಜ್ಜಲ್ಲಿ ಇಟ್ಟರು. ಎಲ್ಲ ಹಾಕಾದ್ಮೇಲೆ, ಎಲ್ಲ ರೆಡಿ ಆದಮೇಲೆ ನೋಡಿ, ತಣ್ಣಗಾದ್ಮೇಲೆ ಮತ್ತೆ ತೋರಿಸ್ತೀನಿ ನಾನು ನಿಮಗೆ. ಈಗ ತಣ್ಣಗಾದ್ಮೇಲೆ ನೋಡಿ ಇಷ್ಟು ಗಟ್ಟಿಯಾಗಿದೆ. ಇದು ಗಂಜಿ, ಅನ್ನದ್ದು ಅನ್ನ ಬೆಂದಿದ್ದು ಗಂಜಿ ಗೊತ್ತಲ್ಲ ನಿಮಗೆ, ಗಂಜಿ ಇದು. ಆಮೇಲೆ ಇದನ್ನೇನು ಮಾಡಬೇಕು ಅಂದರೆ ಎಲ್ಲ ಮಿಕ್ಸ್ ಮಾಡಾದಮೇಲೆ ನಾವು ರೆಡಿ ಮಾ ನೋಡಿ ಇವಾಗ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಲ್ಲ, ಅಲೋವೆರಾ ಜೆಲ್ ಅಂದರೆ ಮನೇಲಿರತಕ್ಕಂಥ ಅಲೋವೆರನ ಒಳಗಡೆ ಇರತಕ್ಕಂಥ ಪಲ್ಪ್ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲನ್ನು ಹಾಕ್ಬೋದು, ಜೆಲ್ ಅಂದರೆ ಎಲ್ಲ ಕಡೆ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ಅದನ್ನು ಹಾಕ್ಬೋದು. ಸಿಕ್ಕಿಲ್ಲ ಇದು ಅಂದರೆ, ಇದು ಸಿಕ್ಕಿದರೆ ತುಂಬ ಒಳ್ಳೆಯದು. ಮ ಇದನ್ನು ಚೆನ್ನಾಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡು ಚೆನ್ನಾಗೆ ಅದು ಜೆಲ್ಲೇ ಆಗಬೇಕು. ಆ ಪಲ್ಪ್ ಇತ್ತಲ್ಲ ಅದೆಲ್ಲ ಕರಗಿ ಜೆಲ್ಲಾಗಬೇಕು. ಇವಾಗ ನೋಡಿ ನೀವು ಅದಕ್ಕೆ ಇದಕ್ಕೆ ಈ ಗಂಜಿ ಇದೆಯಲ್ಲ, ಅಕ್ಕಿ ಗಂಜಿ, ಅದಕ್ಕೆ ಮಿಕ್ಸ್ ಮಾಡಿದವಾಗ ಹೇಗಾಗುತ್ತೆ ನೋಡಿ ನೀವು, ಹೇಗೆ ಅದ್ರ ಇದಕ್ಕೆ ಚೇಂಜ್ ಆಗುತ್ತೆ ಅಂತ ನೋಡಿ. ಇವಾಗ ಹಾಕ್ತೀನಿ ನಾನು. ಈಗ ನಿಮಗೆ ಇದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಗಾಜಿನ ಬಾ ಬಾಟ್ಲಿಯಲ್ಲಿ ತುಂಬಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಮೂರು ಅಥವಾ ನಾಲ್ಕು ದಿವಸದೊಳಗೆ ಖಾಲಿ ಮಾಡಬೇಕು ಇದನ್ನು. ಹಾಗೆ ಎರಡು ದಿವಸಕ್ಕೆ ಎರಡು ಸಲನಾರು ಹಚ್ಕೊಳ್ಳಿ ಅಥವಾ ಒಂದು ದಿನಾರು ಹಚ್ಕೊಳ್ಳಿ. ನೈಟ್ ಹಚ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂದರೆ ನೈಟ್ ಅಂದರೆ ಎಲ್ಲೂ ಹೋಗಲ್ವಲ್ಲ, ನೈಟ್ ಇಪ್ಪತ್ತು ನಿಮಿಷ ಹಚ್ಕೊಂಡು ವಾಶ್ ಮಾಡಿದರೆ ಇಪ್ಪತ್ತು ನಿಮಿಷ ವಾಶ್ ಮಾಡಿದರೆ ಇಪ್ಪತ್ತು ನಿಮಿಷ ಆದಮೇಲೆ ಮಾರನೇ ದಿವಸ ನೀವು ಸೋಪು ಕ್ರೀಮು ಏನು ಬೇಕಾದ್ರೂ ಹಚ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನೈಟ್ ಹಚ್ಕೊಳೋದ್ರಿಂದ ನಾವು ಎಲ್ಲೂ ಹೊರಗಡೆನೂ ಹೋಗಲ್ಲ, ಯಾವ ಕ್ರೀಮು ಸೋಪು ಹಚ್ಚಲ್ವಲ್ಲ, ಹಾಗಾಗಿ ನೈಟ್ ಹಚ್ಕೊಳ್ಳಿ ಅಂತ. ನೋಡಿ ಈ ಥರ ಆಗಿದೆ. ಇವಾಗ ಹಾಕ್ದಂಗೆ ನೋಡಿದ್ರೆ ಹೇಗಾಯಿತು ಅಂತ ಚೇಂಜ್ ಆಯಿತು, ಕಾಣಿಸ್ತಿದೆ ಅಲ್ವ ನಿಮಗೆ, ಅದ್ಭುತವಾಗಿತ್ತಲ್ವ ನೋಡಿ. ಅದು ಮಿಕ್ಸ್ ಕೊಡ್ತಂಗೆ ಹೇಗಾಯಿತು ಅಂತ ನೋಡಿ, ಈ ಥರ ಹೇಗೆ ಹೇಗೆ ಬಂದಿದೆ ನೋಡಿ, ಒಂಥರ ಕ್ರೀಮ್ ಥರ ಬಂದಿದೆ ಅಲ್ವಾ. ಚೀನಾದವ್ರು ಕೂಡ ಇದನ್ನೇ ಮಾಡೋದು, ಚೀನಾದವರು ಸ್ಕಿನ್ ಅಷ್ಟು ಚೆನ್ನಾಗಿರುತ್ತಲ್ವ, ಇದನ್ನೇ ಮಾಡೋದವರು. ನೋಡಿ ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಕ್ಲೀನಾಗಿ ಮಿಕ್ಸ್ ಕೊಟ್ಕೋಬೇಕು ಮಾತ್ರ. ಈ ಮಿಕ್ಸ್ ಕೊಟ್ಟು ಆದಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಇದೆ, ಅದು ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಇಲ್ಲ. ಅದು ಹಾಕೋದ್ರಿಂದ ಮಡವೆಗೆ ಏನು ಹೆಚ್ಚು ಕಡಿಮೆ ಆಗಲ್ಲ. ಪಿಂಪಲ್ಸಿಂದು ಹಾಕ್ಬೋದು, ಬಿಡ್ಬೋದು. Pimples ಇದ್ದರೆ ಇಷ್ಟೇ ಸಾಕು, ಬೇಕಂದ್ರೆ ಅದನ್ನು ಹಾಕ್ಕೋಬೋದು, ಅವರು ತೊಂದರೆ ಇಲ್ಲ. ಅಂದರೆ ಸ್ಕಿನ್ ಸಿಕ್ಕಾಪಟ್ಟೆ ಗ್ಲೋ ಆಗುತ್ತೆ, ತುಂಬ ಶೈನಿಂಗ್ ಬರುತ್ತೆ, ಹಾಗಾಗಿ ಅದನ್ನು ಹಾಕ್ತಾಯಿದ್ದೀನಿ ನಾನು. ಹಾಗೆ ನೀರು ಚೆನ್ನಾಗಿ ಕುಡೀರಿ, ನೀರು ಚೆನ್ನಾಗಿ ಕುಡಿಬೇಕು. ನೀರು ಚೆನ್ನಾಗಿ ಕುಡಿಯೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇದನ್ನ ಅಪ್ಲೈ ಮಾಡೋದ್ರ ಜೊತೆಗೆ ನೀರು ಚೆನ್ನಾಗಿ ಕುಡೀರಿ. ಹಾಗೆ ನಾವು ಮೂ ದಿವ್ಸಕ್ಕೆ ಒಂದು ಎರಡು ಎರಡು ಸಲನಾರು ತಣ್ಣೀರಲ್ಲಿ ಮುಖ ತೊಳೀರಿ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ಹಾಗೆ ಮುಖ ಚೆನ್ನಾಗಿರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ. ಇವಾಗ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು ಅದಕ್ಕೆ ಆ್ಯಡ್ ಮಾಡ್ತೀನಿ.
ನೋಡಿ, ವಿಟಮಿನ್ ವಿಟಮಿನ್ ಇ ಮಾತ್ರೆ ವಿಟಮಿನ್ ಇ ಮಾತ್ರೆ ಇದೆಯಲ್ಲ, ಇದನ್ನು ನಾನು ಇವಾಗ ತಗೊಂಡಿದ್ದೀನಿ. ಎಲ್ಲ ಖಾಲಿಯಾಗಿದೆ, ಒಂದು ಎರಡೇ ಎರಡಿದೆ, ನನಗೆ ಬೇಕಾಗಿದ್ದು ಎರಡೇ, ಕರೆಕ್ಟಾಗಿ ಎರಡಿದೆ. ಇದನ್ನು ತಕ್ಕೊಂಡ್ಬಿಟ್ಟು ಇದು ತುಂಬ ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ತಕ್ಕೊಂಡು ನಾನು ಒಂದು ಸೂಜಿಯಲ್ಲಿ ಸಣ್ಣ ಹೋಲ್ ಮಾಡಿಕೊಂಡು ಅದಕ್ಕೆ ಅದ್ರ ಒಳಗಡೆ ಇರತಕ್ಕಂಥ ಏನು ಇದಿದೆಯಲ್ಲ ಲಿಕ್ವಿಡ್ ಥರ ಇದೆಯಲ್ಲ, ಆಯಿಲ್ ಥರ, ಅದನ್ನು ಆಯಿಲನ್ನು ಹಾಕ್ಕೊತೀನಿ ನೋಡಿ. ಹಾಕ್ಕೊಂಡೆ, ಒಂದು ಆಯಿತು, ಇನ್ನೊಂದು ಎರಡನೇದು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಹೇಗೆ ಆಯಿತು, ಹಾಕಿ ನೋಡಿ ಈ ಥರ ಹಾಕ್ತೀನಿ ನೋಡಿ, ಕಾಣಿಸ್ತಾ ಇದೆಲ್ಲ ಬೀಳ್ತಾ ಇದೆ ನೋಡಿ, ಒಂದೊಂದೇ ಡ್ರಾಪ್ ಬೀಳ್ತಾ ಇದೆ. ಅದ್ರಲ್ಲಿ ಜಾಸ್ತಿ ಇರೋದಿಲ್ಲ, ಹಾಗಾಗಿ ಎರಡು ಹಾಕಿದೆ ನಾನು, ಯಾಕಂದರೆ ಎರಡು ಜನಕ್ಕೆ ಬೇಕು, ಎರಡು ಜನಕ್ಕೆ ಮೂರು ಮೂರು ದಿನಕ್ಕೆ ಬೇಕು. ಹಾಗಾಗಿ ಮೂರು ದಿನಕ್ಕಿಂತ ಜಾಸ್ತಿ ಇಟ್ಟರೆ ಅದರಲ್ಲಿ ಸತ್ವ ಏನೂ ಇರಲ್ಲ. ಹಾಗಾಗಿ ನೀವು ಇದು ವಿಟಮಿನ್ಸು ಮಾತ್ರೆ ಹಾಕಿದ್ರು ಹಾಕ್ಬೋದು, ಬೇಡ ಅಂದರೆ ಬೇಡ, ಸಿಕ್ಕಿಲ್ಲ ಅಂದರೆ ತೊಂದರೆ ಇಲ್ಲ. ಇನ್ನೂ ಏನಾದ್ರು ಆ್ಯಡ್ ಮಾಡಬೇಕು ನಿಮಗೆ ಅಂದರೆ, ಮನೆಯಲ್ಲೇ ಗುಲಾಬಿ ಹೂ ಬಿಟ್ಟಿರುತ್ತೆ, ರೋಸು ಮನೆಯಲ್ಲೇ ಬಿಟ್ಟಿರುತ್ತೆ, ಅದನ್ನು ಕೈಯಲ್ಲೇ ಹೀಗೆ ಉಜ್ಜಿಬಿಟ್ಟು ಅದ್ರ ರಸ ತಗೊಂಡು ಹಾಕ್ಕೋಬೋದು. ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನೂ ಬೇಡ, ಇಷ್ಟೇ ನೋಡಿ ಇವಾಗ ಆಗಿದೆ. ಇದನ್ನು ನಾನು ನಮ್ಮ ಕೆಳಗಡೆ ಮನೆ ಹುಡುಗಿಗೆ ಒಂಚೂರು ಕೊಡ್ತೀನಿ, ನನ್ನ ಮಗಳಿಗೆ ಒಂಚೂರು ಇಡ್ತೀನಿ, ಎರಡು ಜನ ಹುಡುಗಿಯರಿಗೆ ಇದು. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೇಗೆ ಆಯಿತು ಎಲ್ಲ ಮಾಡಿ ಟ್ರೈ ಮಾಡಿ, ಓಕೆನಾ? ಬಾಯ್ ಬಾಯ್. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ನೋಡಿ ನನ್ನ ಮಗಳು ಇಲ್ಲಿ ಮಾಡಿರ್ತೀರಲ್ಲ, ತೋರಿಸ್ತೀನಿ ನಾನು ಫ್ರಿಜ್ಜಲ್ಲಿ ನೋಡಿ ಇನ್ನೊಂದು ಸಲ ಇದೆ ಸ್ವಲ್ಪ.